ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಹಳೆ ಬೇರು ಹೊಸ ಚಿಗುರು ಈ ಕಲ್ಚರಲ್ ಟ್ರಸ್ಟ್ ವತಿಯಿಂದ ಇಂಥ ಕಾಲದಲ್ಲೂ, ಯಾಕೆಂತಂದ್ರೆ ಎಲ್ಲರ ಕೈಲೂ ಮೊಬೈಲ್ ಇದೆ, ಐಪಾಡ್ ಇದೆ, ಆದ್ರೂ ಇಷ್ಟು ಜನನ್ನ ಇಲ್ಲಿ ಸೆಳೆದಿದ್ದಾರೆ ಅಂತಂದ್ರೆ ಒಂದು ಗಾನಕ್ಕೆ ಇರೋ ಒಂದು ಮಾಧುರ್ಯ ಮತ್ತು ಅದಕ್ಕೆ ಸ್ಪಂದನೆ ಎರಡು ಚೆನ್ನಾಗಿದೆ. ಇವತ್ತಿನ ಒಂದು ದಿವಸದಲ್ಲಿ ರೇವಣ್ಣ ಅವರು ನನಗೆ ಈ ರೀತಿ ಒಂದು ಮಾಡ್ತಿದೀವಿ ಅಂತ ಹೇಳಿದಾಗ ನನಗೆ ಅನಿಸಿದ್ದು ಒಂದು ಏನು ಅಂತಂದ್ರೆ, ಇಬ್ರು ಮಹನೀಯರು ಇವತ್ತು ಜನಿಸಿದ್ದಾರೆ. ಒಂದು ನಮ್ಮನ್ನಾಳಿದ ಮಹಾಪ್ರಭುಗಳು ಮತ್ತು ನಮ್ಮ ಮನಸ್ಸನ್ನಾಳಿದ ಮಹಾಪ್ರಭುಗಳೇ ಅಂತ ಹೇಳ್ಬೋದು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು. ಅವರ ಇಬ್ಬರನ್ನು ನೆನೆಸ್ಕೊಂಡು ಈ ಸುಂದರ ಸಂಜೆಯಲ್ಲಿ ನಾವು ಮಾಡ್ತೀವಿ ಅಂತಂದಾಗ ನಾವೊಂದು ಸಮಸೇವೆ ಟ್ರಸ್ಟ್ ರಿಜಿಸ್ಟರ್ಡ್ ಇದೆ. ಅದರಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದೀವಿ ಮಕ್ಕಳುಗಳಿಗೆ, ಮತ್ತೆ ಹಲವಾದ ವಿಧದಲ್ಲಿ ನಾವು ಮಾಡ್ಕೊಂಡ್ ಬಂದಾಗ ಇದು ಒಂದು ಸಮಾಜಮುಖಿಯಾದ ಸೇವೆ ಆಗ್ಬೋದು ಅಂತ ಅನಿಸಿ ಒಂದು ಚಿಕ್ಕ ಅಳಿಲು ಸೇವೆಯಲ್ಲಿ ನಮ್ಮನ್ನು ಜೊತೆಗೂಡಿಸ್ಕೊಂಡ್ರು. ಅವರ ದೊಡ್ಡ ಮನಸ್ಸು ರೇವಣ್ಣ ಅವರು, ಬನ್ನಿ ನಾವು ಜೊತೆಗೂಡೋಣ ಅಂತ. ಆದ್ರಿಂದ ಇವತ್ತು ಇಲ್ಲಿ ಮಾತಿಗಿಂತ ಹಾಡೇ ಮುಖ್ಯ. ಆದ್ರಿಂದ ತಮ್ಮೆಲ್ಲರಿಗೂ ಮತ್ತೆ ಇಲ್ಲಿಗೆ ಬಂದು ಸೇರಿರುವಂತಹ ಗಾಯಕರು ಮತ್ತು ಹಿರಿಯರು ಎಲ್ಲರಿಗೂ ವಂದಿಸ್ತಾ ನನ್ನ
ನಮ್ಮ ರಾಷ್ಟ್ರದ ದೀನ ದಲಿತರ ಚಕ್ರವರ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರ ಜನ್ಮ ದಿನಾಚರಣೆಯೂ ಕೂಡ, ಹಾಗೆ SPB ಅವರ ಜನ್ಮ ದಿನಾಚರಣೆಯೂ ಕೂಡ ಹೌದು. ಇಲ್ಲಿ ನಮ್ಮ ರೇವಣ್ಣವರ ತಂಡ ಹವ್ಯಾಸಿ ಏನು ಗಾಯನ ತಂಡ ಇದೆ, ಈ ಒಂದು ಶುಭ ಗಳಿಗೆಯಲ್ಲಿ ಈ ಮಹನೀಯರನ್ನ ನೆನಪಿಸುವಂತ ಒಂದು ಕಾರ್ಯಕ್ರಮದ ಎಲ್ಲ ಅವರ ತಂಡದ ಗಾಯಕರಿಗೆ ಮತ್ತು ಇಲ್ಲಿ ಸೇರಿರುವ ಕಲಾಪ್ರೇಮಿಗಳು, ಗಾಯನದ ಒಂದು ಪ್ರಿಯರು ಈ ನಾದಬ್ರಹ್ಮದ ಒಂದು ಸೇರ್ತಾರೆ. ಯಾರೇ ಸಂಗೀತ ಸಂಜೆ ಮಾಡಲಿ, ಇಲ್ಲಿ ಒಂದಷ್ಟು ಜನರು ಸೇರುವಂತ ಒಂದು ಸ್ಥಳ ಇದು. ಹಾಗಾಗಿ ಈ ಶುಭ ಸಂಜೆಯಲ್ಲಿ ತಾವು ಎಲ್ಲರೂ ಬಂದು ಇಲ್ಲಿ ಈ ಗಾಯನವನ್ನು ಕೇಳೋದಕ್ಕೆ ಬಂದಿದ್ದೀರಿ. ತಮಗೆ ಭಗವಂತ ಎಲ್ಲವನ್ನೂ ಕರುಣಿಸಲಿ ಅಂತೇಳಿ, ಆರೋಗ್ಯ ಭಾಗ್ಯ ಕರುಣಿಸಲಿ ಅಂತೇಳಿ, ಹಾಗೆ ಇಲ್ಲಿರುವ ಎಲ್ಲ ಗಾಯಕರಿಗೂ ಆರೋಗ್ಯ ಭಾಗ್ಯವನ್ನು ಕರುಣಿಸಿ ಇನ್ನೂ ಹೆಚ್ಚು ಹೆಚ್ಚು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಈ ರೀತಿಯಾದಂಥ ಗಾಯಕರ ಹುಟ್ಟುಹಬ್ಬದ ಪ್ರಯುಕ್ತ ನಡೆಸಲಿ ಅಂತೇಳಿ ಅವ್ರಿಗೆಲ್ಲರಿಗೂ ಶುಭವನ್ನು ಕೋರಿ.
ಹಲೋ, ಬಾಲಸುಬ್ರಹ್ಮಣ್ಯವರು ನಾನು ತುಂಬ ಒಡನಾಟ. ಅವ್ರನ್ನ ಹಾಕೊಂಡು ನಾನು ಒಂದು ಚಿತ್ರನೂ ನಿರ್ಮಾಣ ಮಾಡಿದೆ, ಬಾಣಂತಿ ಚದುರಂಗ ಅಂತ. ಆ ಚಿತ್ರ ನಾನೇ ನಿರ್ಮಾಪಕ. ಅವ್ರು ಎಂಥ ಸೌಮ್ಯವಾದ ವ್ಯಕ್ತಿ ಅಂದರೆ ನಗ್ನಗ್ತಾ ಇರೋರು ಯಾವಾಗಲೂ. ಅವ್ರು ಕೋಪ ಮಾಡ್ಕೊಂಡಿದ್ದೆ ನಾನು ನೋಡಿಲ್ಲ. ಅವರ ಜನ್ಮ ದಿವಸ ಇವತ್ತು ನಾನು ಬಂದಿದ್ದೀನಿ ಅಂದರೆ ನಾನು ರೇವಣ್ಣವ್ರಿಗೆ ತುಂಬ thanks ಹೇಳ್ತೀನಿ. ನಮಸ್ತೆ.
Thank you. Parthasarathy ಅವರು.
ಈ ಕಲ್ಚರ್ ಪ್ರೋಗ್ರಾಮ್ ಅನ್ನು ನಡೆಸ್ಕೊಡ್ತಾ ಇರುವಂತಹ ರೇವಣ್ಣನವರಿಗೆ ಮತ್ತು ಎಲ್ಲ ತಂಡದವರಿಗೆ ಮತ್ತೊಮ್ಮೆ ನಾನು ಶುಭಕಾಮನೆ ಹೇಳ್ತಾ, ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಶುಭಕಾಮನೆ ಹೇಳ್ತಾ, 141ನೇ ವರ್ಷದ ನಾಲ್ವಡಿ ಕೃಷ್ಣರಾಜ ಒಡೆಯರ ಜನ್ಮ ದಿನೋತ್ಸವ ಮತ್ತೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮ ನಿಜವಾದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಇಲ್ಲೆಲ್ಲ ಸಂಜೆ ಹೊತ್ತು ಬರ್ತಾರೆ. ಯಾಕೆಂದ್ರೆ ಇವತ್ತಿನ ಹಾಡುಗಳು ಇವತ್ತು ಕೇಳಿದ್ರೆ ನಾಳೆ ಮರ್ತೋಗುತ್ತೆ. ಅದೇ ಹಳೆ ಹಾಡುಗಳಂತೂ ಅದು ಯಾವಾಗಲೂ ಮನುಷ್ಯನಿಗೆ ಆರೋಗ್ಯವನ್ನು ಕೊಡುವಂಥದ್ದು. ಮತ್ತೆ ಇದನ್ನ ಯಾರು ಅಳಿಸೋಕ್ಕೆ ಆಗೋದಿಲ್ಲ. ಅದು ಯಾಕೆಂದ್ರೆ ಗಾಯಕರು ಸತ್ತಾಗಿರ್ಬೋದು, ಸಾಹಿತಿ ಸತ್ತಾಗಿರ್ಬೋದು, ಆದರೆ ಹಾಡುಗಳು ಮತ್ತು ಸಾಹಿತ್ಯ ಯಾವತ್ತೂ ಸಾಯೋದಿಲ್ಲ. ಅದರಿಂದ ಇವತ್ತು ಎಲ್ಲ ಈ ಕಾರ್ಯಕ್ರಮ ನಾವು ಇದು ಈ ವೇದಿಕೆ ಸುಮಾರು ಕಾರ್ಯಕ್ರಮ ನಡೆಯುತ್ತೆ, ಇಲ್ಲಿ ಬಂದೇ ಬರ್ತಾರೆ ಜನಗಳು. ಆದರೆ ಇವತ್ತು SP ಅವರ ಒಂದು ಬಿಗ್ ಪ್ರೋಗ್ರಾಮ್ ಇರೋದ್ರಿಂದ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ರೇವಣ್ಣ ಅವರು ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಶುಭಕಾಮನೆ ಹೇಳ್ತೀನಿ. ಧನ್ಯವಾದಗಳು.